ಬಾರೆ, ಬೇಗ ಹೋಗೋಣ.
ಏನೋ ನೀನು ಎತ್ಕೊಂಡು ಹೋಗು ನನ್ನನ್ನ.
ಇದೊಂದು ಕಮ್ಮಿ ಇತ್ತು ನೋಡು.
ಕೋಪ. ನಾನು ಆ ಕಡೆ ಹೋಗ್ತೀನಿ, ನಾನು ಆ ಕಡೆಯಿಂದ ಬರ್ತೀನಿ, ಬಾಯ್.
ಏನೇ ನೀನು, ಬಾರೆ. ಸುಮ್ಮನೆ ರೋಡ್ ಕ್ರಾಸ್ ಮಾಡಬೇಡ, ಜಾಗೃತೆ ಆಗ್ಬೇಕು ಗೊತ್ತಾ ನಿಂಗೆ? ನಿಂಗೆ ಸ್ವಲ್ಪ ಹೇಳಿದ್ರು ಇದು ಮಾಡ್ತೀಯ. ನಿಂಗೆ ನನ್ನ ಮೇಲೆ ಅಷ್ಟು ಪ್ರೀತಿ, ಎಂತ ಅಷ್ಟು ಸೈಕೋ ಥರ ಪ್ರೀತಿ ಮಾಡಬೇಡ.
ಹೌದಾ? ಹಾಗಾದ್ರೆ ಸಾಯ್ತೀನಿ ನೋಡು ನಾನು. ಗಾಡಿ ಆಕ್ಸಿಡೆಂಟ್ ಅಂತ ಹೋಗ್ತೀನಿ.
ಏ ಪ್ಲೀಸ್, ಆಗಲೇ ಹೇಳ್ಬೇಡ.
ನಾನು ಹೇಳ್ತೀನಿ, ಹಾಗೆ ಹೇಳ್ತೀನಿ.
ಹಾಗೆಲ್ಲ ಹೇಳ್ಬೇಡ, ಬಾ ಈ ಕಡೆ, ನಾನು ನಿಲ್ತೀನಿ ಆ ಕಡೆ.
ನಾನು ಸತ್ತೋಗ್ತೀನಿ ಅಷ್ಟೇ.
ಹಾಗೆಲ್ಲ ಹೇಳ್ಬೇಡ, ಬಾಯಿ ಮುಚ್ಚು.
ನಮ್ಮ ಹೇಳ್ತೀನಿ ನಾನು, ಹಂಗೆ ಹೇಳ್ತೀನಿ. ಬಿಡು, ಬಾಯ್ ಬಿಡು, ಕೈ ತೆಗೆ.
ಇನ್ನು ಹಾಗೆ ಹೇಳ್ತೀಯ ಮತ್ತೆ?
ಇಲ್ಲ ಕಣೋ, ನಾನು ಸತ್ರು ಬದುಕಿದ್ರು ನಿನ್ ಜೊತೆನೆ. ನಾನೇನು ಅಷ್ಟೇ, ನಾನು ಸತ್ತು ಅಂದ್ರೆ ಸತ್ರೆ ನೀನು ಯಾರನ್ನೂ ಮದುವೆ ಆಗೋಬಿಡಲ್ಲ.
ಏನೇನೋ ಮಾತಾಡ್ಬೇಡ, ಸಾಯೋ ಸುದ್ದಿ.
ಹ್ಞೂ ಕಣೋ. ಲಲಾ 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 ಲಲಾ.
ಏನೇ ನಿಂದು? ಥೂ, ಅದ್ಯಾರಪ್ಪ? ಸೈಡ್ಗೆ ಹೋಗಮ್ಮ, ಸೈಡ್ಗೆ ಹೋಗಮ್ಮ, ಬ್ರೇಕ್ ಇಲ್ಲ.
ಅಯ್ಯೋ ಅಯ್ಯೋ.
ಏನಾಯ್ತು? ಅಯ್ಯೋ ಪ್ರಿಯಾ! ಅಯ್ಯೋ, ಏನಾಯ್ತಪ್ಪ ಇದು? ಸತ್ತೋಗ್ಬಿಟ್ಲೆ ಹೇಗೆ? ನಿಲ್ಸಿ ಅದೇ ಆಗಲ್ಲ, ಏನ್ ಮಾಡ್ಲಿ ಈಗ? ಹೋಗುದಾ ಬೇಡವಾ? ಏ ನಿಲ್ಸಣ್ಣ, ನಿಲ್ಸು ನಿಲ್ಸು. ಹೇ ದೇವ್ರೆ! ಅಯ್ಯೋ ಪ್ರಿಯಾ, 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 ಏನೇನೋ ಮಾತಾಡ್ಬಿಟ್ಟೆ, ಸಾಯೋ ಮಾತಾಡ್ಬಿಟ್ಟೆ, ಈಗ ನನ್ನ ಬಿಟ್ಟೆ ಹೋಗ್ಬಿಟ್ಟ. ಪ್ರಿಯಾ, ಪ್ರಿಯಾ,
ಆಹ್, ಅಮ್ಮ, ಆಹ್.
ಪ್ರಿಯಾ, ಪ್ರಿಯಾ, ಬದುಕಿದ್ಯಾ? ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಇಲ್ಲ.
ಇಲ್ಲ ಸಚಿನ್, ಸಚಿನ್, ನನ್ನ ಬಿಟ್ಟು ಬೇರೆ ಮದುವೆ ಆಗ್ಬೇಡ ಕಣೋ. ಸಚಿನ್, ಸಚಿನ್, ನನ್ನ ಕಾಲು ಸ್ಲಿಪ್ ಆಯ್ತು, ಡ್ರೈವರ್ದೇ ತಪ್ಪಿಲ್ಲ. ಸಚಿನ್, ನಾನು ಸತ್ತೋಗ್ತೀನಿ ಅಂತ ಅನ್ನಿಸ್ತಿದೆ ಸಚಿನ್. ಬದುಕಬೇಕು ಅಂತ ಆಸೆ ಸಚಿನ್, ಸಚಿನ್, ಸ ಸ ಸ.
ಪ್ರಿಯಾ, ನೋ ನೋ, ಪ್ರಿಯಾ ಎದ್ದೇಳು, ಸಾಯ್ಬೇಡ ಕಣ, ನನ್ನ ಬಿಟ್ಟು ಹೋಗ್ಬೇಡ. ಅಯ್ಯೋ, ಮತ್ ಸತ್ತೋಗ್ಬಿಟ್ಲ ಪಾಪ. ಅಯ್ಯೋ ದೇವ್ರೆ, ನಾನೇನ್ ಮಾಡ್ಲಿ? ಒಂದು ಸುಂದರವಾದ ಊರಲ್ಲಿ ಇಬ್ಬರು ಪ್ರೇಮಿಗಳು ವಾಸವಿದ್ದರು. ಅವರು ತುಂಬಾನೇ ಇಷ್ಟಪಡುತ್ತಾ ಇದ್ದರು. ಮನೆಯವರನ್ನೆಲ್ಲ ಎದುರು ಹಾಕಿ ಪ್ರೀತಿ ಮಾಡುತ್ತಾ ಇದ್ದರು. ಕೊನೆಗೆ ಮನೆಯವರೆಲ್ಲ ಪ್ರೀತಿಗೆ ಒಪ್ಪಿಗೆ ಕೊಟ್ಟು ಮದುವೆಯಾಗಲು ನಿರ್ಧರಿಸಿದರು. ಒಂದು ಕಾಲದಲ್ಲಿ ಇವರು ಏನು ಮಾಡಿದರೂ ಇವರಿಗೆ ಇವರ ಪ್ರೀತಿಯೇ ಸಿಗುತ್ತಿರಲಿಲ್ಲ. ಆದರೆ ಈಗ ಅವರ ಪ್ರೀತಿ ಸಿಗುತ್ತಾ ಇರುತ್ತದೆ. ಹಾಗೆಯೇ ಇವರು ಸುಮ್ಮನೆ ತಿರುಗಾಡಲೆಂದು ಹೊರಗಡೆ ಹೋಗುತ್ತಾರೆ. ಹಾಗೆ ಅವರು ತಮಾಷೆಯಾಗಿ ಮಾತಾಡಿಕೊಂಡು ಬರುತ್ತಾ ಇರುತ್ತಾರೆ. ಸಾವಿನ ಸುದ್ದಿಯನ್ನು ಸಹ ಮಾತಾಡಿಕೊಂಡು ಬರುತ್ತಾ ಇರುತ್ತಾರೆ. ಹಾಗೆಯೇ ಇವಳು ಪ್ರಿಯಾ ಎನ್ನುವ ಹುಡುಗಿ ಕಾಲು ಜಾರಿ ಕಾರಿನಡಿಗೆ ಬೀಳುತ್ತಾಳೆ. ಆದರೆ ಆ ಕಾರಿಗೆ ಮೊದಲೇ ಬ್ರೇಕ್ ಇರುವುದಿಲ್ಲ. ನಂತರ ಅವಳು ಕಾರಿಗೆ ತಾಗಿ ಸಾಯುತ್ತಾಳೆ. ಅನಂತರ ಅವನು ಪ್ರಿಯಕರವಾದ ಹುಡುಗ ಸಚಿನನು ತುಂಬಾ ಗೋಗರೆಯುತ್ತಾನೆ. ಆದರೆ ಅವಳು ಸತ್ತು ಹೋಗಿರುತ್ತಾಳೆ. ಇದಕ್ಕೆ ಹೇಳೋದಲ್ವಾ ಫ್ರೆಂಡ್ಸ್, ಯಾವಾಗಲೂ ನಾವು ಸಾವಿನ ಸುದ್ದಿಯನ್ನು ಹೇಳಬಾರದು. ಅದು ಏನಾಗುತ್ತದೋ ಎಂದು ತಿಳಿಯುವುದೇ ಇಲ್ಲ ನಮಗೆ. ಮುಂದೆ ನೋಡೋಣ ಏನಾಯಿತೆಂದು.
ಒಳಗೆ ಸೇರಿದರ ಗಂಡು ಹುಡುಗಿ ಅದು ಒಳಗಂಡು ಬೆಸಿ ಏರಿದೆ ಮಿತಿ ಮೀರಿದೆ ಒಳಗದ ಜೋಪಾನ.
ಲೋ ಅಣ್ಣ, ಏನ್ ಮಾಡ್ತಿದ್ಯಾ ನೀನು? ಅಮ್ಮನಿಗೆ ಗೊತ್ತಾ ಇದೆ ಅಲ್ಲ, ಈ ತರ ಬ್ಯಾಗಲ್ಲಿ ಕುತ್ಕೊಂಡು ಈ ತರ ಮಾಡ್ತಿದ್ಯಾ ಅಲ್ವಾ? ಅಮ್ಮಂಗೆ ಹೇಳ್ತೀನಿ ನಾನು.
ಹೋಗಲ್ಲೇ.
ಹೋಗಲೇನ ಅಣ್ಣ? ಏನನ್ನ ನೀನು? ಪ್ರಿಯ ಸತ್ತೋದ್ಲು ಅಂತ ನಾವಿಲ್ವಾ ನಿನಗೆ? ಈ ತರ ಮಾಡ್ತೀಯ ನೀನು?
ಪ್ರಿಯನ್ ಬಗ್ಗೆ ನೀನ್ ಮಾತಾಡಬೇಡ, ಹೋಗೋ.
ಹಾಗಲ್ಲ ಅಣ್ಣ, ನೀನ್ ಕುಡಿದ್ರೆ ಪ್ರಿಯ ನಿಂಗೆ ಇಷ್ಟ ಆಗಲ್ಲ, ಗೊತ್ತಿಲ್ಲ ನಿಂಗೆ?
ಹ್ಮ್ ಹೌದು.
ಹಾಗಾದ್ರೆ ಕುಡಿಬೇಡ ಅಣ್ಣ, ಪ್ಲೀಸ್.
ನೀನ್ ಯಾರು ನಂಗೆ ಅದನ್ನೆಲ್ಲ ಹೇಳಕ್ಕೆ? ನಾನ್ ಹಿಂಗ ಅಣ್ಣನ, ನೀನ್ ಹಂಗ ಅಣ್ಣನ? ಹೋಗ್.
ನಾನ್ ನಿನ್ ತಂಗಿ, ನೆನ್ಪಿಲ್ವಾ? ಕುಡ್ದ ಅಮ್ಮನಲ್ಲಿ ಏನೇನೋ ಮಾತಾಡ್ತಿದ್ಯಾ ನೀನು?
ಏ ಹೋಗ, ಹಾ ಹೋಗು.
ನೋಡೋಣ, ಪಿಜ್ಜಾ ಎಲ್ಲ ಆರ್ಡರ್ ಮಾಡಿ ತಿಂತಿಲ್ಲ, ಎಲ್ಲ ವೇಸ್ಟ್ ಮಾಡ್ತಿದ್ಯಾ.
ನೀನ್ ತಿನ್ ಬಾ ಬಾ, ತಿನ್ ತಿನ್.
ಅಯ್ಯೋ, ನಂಗೆ ಅವಮಾನ ಮಾಡ್ತಿದ್ಯಾ ಅಣ್ಣ ನೀನು?
ಹೋಗ ಹೋಗ ಸುಮ್ಮನೆ.
ಛೆ, ಅಣ್ಣ ಪ್ರಿಯ ಸತ್ತ ನೆನಪಲ್ಲಿ ಈ ಕುಡಿತಿದ್ದಾನೆ. ಅಯ್ಯೋ ದೇವ್ರೆ, ಇವನಿಗೆ ಯಾರು ಬುದ್ಧಿ ಹೇಳೋದು? ಕುಡ್ದ ಅಮ್ಮನಲ್ಲಿ ಏನೇನೋ ಮಾತಾಡ್ತಿದ್ದಾನೆ. ಛೆ, ನಾನು ಹೋಗ್ತೀನಿ, ಅಮ್ಮನ ಹೇಳ್ತೀನಿ.
ಇವರಿಗೆಲ್ಲ ಯಾರು ಹೇಳಿದಿರ್ತಾರೆ ಸುಮ್ಮನೆ.
ಸಚಿನ್.
ಹಾ ಪ್ರಿಯಾ, ಪ್ರಿಯಾ ಕುಡಿಲಿಲ್ಲ, ನಾವು ಕುಡಿಲಿಲ್ಲ ಪ್ರಿಯಾ.
ತಂಗಿಗೆ ಈ ತರ ಬೈತಾರ ಅಣ್ಣ? ಹಾ, ಈ ತರ ಬೈತಾರ? ನಂಗೆ ಬೇಜಾರ್ ಮಾಡ್ಬಿಟ್ಟೆ ನೀನು. ನನ್ ಮಾತು ಮೀರಿ ಕುಡಿದ್ಬಿಟ್ಯಾ? ನನ್ ಮೇಲೆ ಆಣೆ ಹಾಕಿ ಕುಡಿತಿದ್ಯಾ?
ನೀನೇ ಇಲ್ಲ, ನಾನೇನ್ ಮಾಡ್ಲಿ?
ನಾನಿಲ್ಲ ಅಂದ್ರೆ ನೀನ್ ನನ್ ಮಾತು ಮೀರ್ತೀಯ ಹಾಗಾದ್ರೆ?
ಇಲ್ಲ ಪ್ರಿಯಾ. ಅಮ್ಮ.
ಏನು ಏನು ಈ ತರ?
ಪ್ರಿಯಾ, ನನ್ನ ನೋಡಕ್ ಬಂದೇ ಬಿಟ್ಟೆ ಪ್ರಿಯಾ. ಪ್ರಿಯಾ, ಅಮ್ಮ ಪ್ರಿಯಾ, ಇದೆಲ್ಲ ನನ್ ಭ್ರಮೆನಾ? ಪ್ರಿಯಾ ಬಂದ್ಬಿಡು. ಯಾರು ಇಲ್ಲ ನಂಗೆ.
ನಾನಿಲ್ವೇನೋ ನಿಂಗೆ?
ಪ್ರಿಯಾ, ಮತ್ತೆ ವಾಪಸ್ ಬಂದ್ಯಾ?
ಬರ್ಬಾರ್ದಾ?
ಬರ್ಬೇಕು ಪ್ರಿಯಾ. ಪ್ರಿಯಾ, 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 ಅಮ್ಮ ಪ್ರಿಯಾ, ಎಲ್ಲಿ ಹೋದೆ ಪ್ರಿಯಾ? ನೀನು ತುಂಬಾ ಮಿಸ್ ಮಾಡ್ಕೊತಿದ್ದೀನಿ ಪ್ರಿಯಾ, ಹೋಗ್ಬೇಡ ನನ್ನ ಬಿಟ್ಟು.
ಇಲ್ಲ ಕಣ, ಹೋಗಲ್ಲ, ನೀನ್ ಬಿಟ್ಟು ಹೋಗಲ್ಲ. ಅಣ್ಣ ಏನ್ ಮಾಡ್ತಿದ್ದಾನೆ ನೋಡ್ಕೊಂಡ್ ಬರ್ತೀನಿ. ಇವನು ಯಾರ ಜೊತೆ ಮಾತಾಡ್ತಿದ್ದಾನೆ?
ಹಾ ಪ್ರಿಯಾ, ನೀನ್ ನಾನು ತುಂಬಾ ಮಿಸ್ ಮಾಡ್ಕೊ.
ನಾನು ಕೂಡ ನಿನ್ನ ಮಿಸ್ ಮಾಡ್ಕೋತೀನಿ ಕಣೋ. ಅಣ್ಣಂಗೇನಾಗಿದೆ? ಒಬ್ನೇ ಮಾತಾಡ್ಕೋತಿದ್ದಾನೆಲ್ಲ. ಅಣ್ಣನಿಗೇನಾಗಿದೆ? ಹುಚ್ಚಿಡ್ತಿದ್ಯಾ ಹೇಗೆ?
ಇಲ್ಲ ಕಣೆ, ಪ್ಲೀಸ್ ನನ್ನ ಬಿಟ್ಟೋಗ್ಬೇಡ.
ಇಲ್ಲ ಕಣೋ, ನಿನ್ ಜೊತೆಗೆ ಇರ್ತೀನಿ ನಾನು.
ಸಾರಿ ಕಣೆ.
ಇಲ್ಲ, ಅಣ್ಣನ್ಗೇನೋ ಆಗಿದೆ, ಅಮ್ಮನ್ ಜೊತೆ ಹೇಳ್ಬೇಕು. ಅಮ್ಮ, ಅಮ್ಮ, ಎಲ್ಲಿದ್ದಮ್ಮ? ಅಮ್ಮ!
ಯಾಕೆ ಮಾರೈತಿ ಇಷ್ಟೋರ್ ಕಿರ್ಸಿದ್ಯಾ? ನಂಗೆ ಕಿವಿ ಇಲ್ವಾ? ಕೇಳಿಸುತ್ತೆ.
ಅಣ್ಣನ್ ಕರಿಯಮ್ಮ ನೀನೆ. ಅಣ್ಣ ಒಬ್ನೇ ಮಾತಾಡ್ಕೋತಿದ್ದಾನೆ, ಹುಚ್ಚಿಡ್ದರ ಆಡ್ತಿದ್ದಾನೆ. ನಂಗ್ ಬೈದ್ ಕಳಿಸ್ದ ಗೊತ್ತಾ?
ಛೆ, ಏನಾಗಿದೆಯೇನೋ, ಪ್ರಿಯ ಸತ್ ಮೇಲಿಂದ ಹೀಗೆ ಆಡ್ತಾನೆ.
ಕುಡಿಯೋದ ನಮ್ಮ ವೀಕ್ನೆಸ್.
ಅಮ್ಮ ಅಮ್ಮ, ಅಣ್ಣ ಬರ್ತಿದ್ದಾನೆ ಬಾ ಅಮ್ಮ, ಅಡ್ಗೆ ಕೂತ್ಕೋ ನೋಡು. ಅಣ್ಣ ನೀನು ಹೇಗಾಡ್ತಾನೆ ನೋಡು.
ಏನ್ ಹೇಳ್ತಿದ್ಯಾ?
ನಾನೇನು ಹೇಳಲ್ಲ, ನೀನೇ ನೋಡು, ಗೊತ್ತಾಗುತ್ತೆ.
ಪ್ರಿಯಾ, ಪ್ರಿಯಾ, ಓ ಪ್ರಿಯಾ, ನನ್ನ ತೇಳಾಡ್ಸು.
ಹ್ಞೂ ಬಂದೆ. ಸರಿ.
ಆ
ಅಮ್ಮ ನೋಡ್ತಿದ್ಯಾ?
ಹೂ ಕಣೆ, ನೋಡ್ತಿದ್ದೀನಿ. ಏನಾಗ್ತಿದೆ ಇಲ್ಲಿ? ಅವನ ಮೇಲೆ ಗಾಳಿಲಿ ಹಾರಾಡ್ತಿದ್ದಾನೆ.
ಅಮ್ಮ, ಹಾಗಾದ್ರೆ ಪ್ರಿಯಂದ ಆತ್ಮ ನಮ್ಮನೇಲಿದೆ.
ಅಯ್ಯೋ ದೇವ,
ಪ್ರಿಯಾ,
ಏನು?
ನೀನ್ ಕೂಡ ಮೇಲೆ ತೇಲಾಡು.
ಬಂದ ಬಂದ ಬಂದ.
ಆ ಬಂದ ಬಂದ ಬಂದ. ಆ
ಏನು ನಿಂದು ತಮಾಷೆ?
ಪ್ರಿಯಾ, ನಂಗೆ ತಂದ್ಕೊಡು.
ಅಮ್ಮ, ಅಲ್ಲೋಡಮ್ಮ ಮೇಲೆ ಫ್ಲವರ್ ಪಾಕೆಟ್.
ನಂಗೂ ಕಾಣಿಸ್ತಿದೆ ಕಣೆ.
ತಗೋ.
ಎಷ್ಟು ಚೆನ್ನಾಗಿದೆ, ತುಂಬಾ thanks ಕಣೆ ಪ್ರಿಯಾ. ಪರಿಮಳ ಇದೆ. ಬಾ ಪ್ರಿಯಾ, ರೂಮ್ಗೆ ಹೋಗೋಣ.
ಹ್ಞೂ ಕಣೋ, ಬಂದೆ. ನೋಡಿದ್ಯಾ ಅಮ್ಮ?
ಇನ್ನೇನ್ ನೋಡೋಕಿದ್ಯೋ ದೇವ್ರೆ, ಎಲ್ಲಿಂದ ಏನ್ ಬರುತ್ತೆ ಅಂದ್ರೆ ಗೊತ್ತಾಗಲ್ಲಪ್ಪ. ಅಯ್ಯೋ, ನಂಗೂ ಭಯ ಆಗ್ತಿದೆ ಕಣೆ. ಪೂಜಾರಿ ಕಾಲ್ ಮಾಡ್ಬೇಕು.
ಪ್ರಿಯನ ಆತ್ಮವು ಸಚಿನ ಮನೆಯೊಳಗೆ ಬರುತ್ತದೆ. ಇದನ್ನು ಓಡಿಸಲೇಬೇಕು ಅಂತ ಅಮ್ಮ ಮಗಳು ಪ್ಲಾನ್ ಹಾಕ್ತಾ ಇರ್ತಾರೆ. ಅಮ್ಮನಿಗೆ ನೋಡೋಕ್ ಭಯ ಆಗುತ್ತೆ ಆತ್ಮವನ್ನು. ಆದರೂ ಹೇಗಾದರೂ ಮಾಡಿ ಆತ್ಮವನ್ನು ಓಡಿಸಲೇಬೇಕು ಅಂತ ಪ್ಲಾನ್ ಮಾಡ್ತಾರೆ.
ಇಲ್ಲಿ ಇದೆ, ಇಲ್ಲಿ ಏನೋ ಸಮಸ್ಯೆ ಇದೆ. ಓಂ ಬೂಮ್ ಪಟ್ ಡಿಶ್.
ಏನಮ್ಮ ಅದು? ನನಗೂ ಏನೋ ಅರ್ಥ ಆಗ್ತಿಲ್ಲ ಕಣೆ.
ಭಯ ಪಡ್ಬೇಡಿ.
ಯಬ್ಬಾ, ಇಷ್ಟು ದೊಡ್ಡದಾಯ್ತಾ?
ಪ್ರಿಯಾ, ಬಾಯಲ್ಲಿ ಕೂತ್ಕೋ. ಇಲ್ಲ, ನಾ ಬರಲ್ಲ. ನೀನ್ ಬರ್ಲಿಲ್ಲ ಅಂದ್ರೆ ಸಚಿನ್ ನಾನು ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತು.
ಏನಮ್ಮ, ಅಣ್ಣಂಗೆ ತೊಂದರೆ ಕೊಡ್ತಾರಾ? ಇಲ್ಲ ಕಣೆ, ಸಚಿನ್ ನಾನು ತುಂಬಾ ಪ್ರೀತಿ ಮಾಡ್ತಾರಲ್ಲ, ಅದಕ್ಕೆ ಸಚಿನ್ ಹೆಸರು ಎತ್ತಿದ್ದು.
ಇಲ್ಲ, ಬರ್ತೇನೆ. ಬಾ ಕೂತ್ಕೋ. ಯಾಕೆ ಯಾಕೆ ವಾಪಸ್ ಬಂದಿದ್ಯಾ ನೀನು? ಯಾಕಂದ್ರೆ ನಂಗೆ ಸಚಿನ್ ಬಿಟ್ಟಕ್ಕಾಗಲ್ಲ. ನಂಗೆ ಸಚಿನ್ ಬೇಕು. ನಾನು ಸಚಿನ ಮದುವೆ ಆಗ್ತೀನಿ. ಅಷ್ಟಕ್ಕೂ ನೀನ್ ಮದುವೆ ಆಗ್ಲಿಕ್ಕೆ ನೀನ್ ಸತ್ತೋಗಿದ್ಯಾ? ಇಲ್ಲ, ನಾನ್ ಬಿಟ್ಟು ಹೋಗಲ್ಲ ಸಚಿನ್. ನಂಗೆ ಸಚಿನ್ ಬೇಕು. ಇಲ್ಲ, ನಿಂಗ್ ಸ್ವರ್ಗ ಸಿಗ್ಲಿಲ್ಲ, ಅದಕ್ಕೆ ನೀನ್ ಬಂದಿದ್ಯಾ. ಆದ್ರೆ ಸಚಿನಿಗೆ ಅವನಿಗೆ ಆದ ಅವನ ಲೈಫ್ ಇದೆ. ಆ ಲೈಫ್ನ ಹಾಳು ಮಾಡಬೇಡ ನೀನು. ಅವನ ಅಪ್ಪ, ಅಮ್ಮ, ತಮ್ಮ, ಅಕ್ಕ, ತಂಗಿ ಎಲ್ಲ ಬೇಜಾರು ಮಾಡ್ಕೊಳ್ಳೋದಿಲ್ವಾ? ಇಲ್ಲ, ನನ್ ಸಚಿನ್ ಯಾರಿಗೂ ಬಿಟ್ಕೊಳ್ಳಲ್ಲ. ನಂಗೆ ಸಚಿನ್ ನನ್ ಸ್ವಂತ. ಏನೇ ಸುಷ್ಮಾ, ಮಾತಾಡು ಸುಷ್ಮಾ. ನಾವಿಬ್ರು ಎಷ್ಟು ಪ್ರೀತಿ ಮಾಡ್ತಿದ್ವಿ ಹೇಳು ಸುಷ್ಮಾ. ಅದು ಸ್ವಾಮೀಜಿ, ಸ್ವಾಮೀಜಿ, ಹೌದು ಹೌದು ಅಕ್ಕ, ಅವರು ತುಂಬಾ ತುಂಬಾ ಇಷ್ಟಪಡ್ತಿದ್ರು. ಅಪ್ಪ, ಅಮ್ಮ ನೋಡಮ್ಮ, ಅಮ್ಮ ನನ್ನನ್ನು ಸಾಯಿಸ್ತಾಳ ಅವಳು. ಹೆದರ್ಕೋಬೇಡಿ, ಯಾರಿಗೇನಾಗೋಕು ನಾನ್ ಬಿಡಲ್ಲ. ಅವಳನ್ನು ಸಮಾಧಾನದಿಂದ ಹೊರಗಡೆ ಹಾಕ್ಬೇಕು, ಇಲ್ಲ ಅಂದ್ರೆ ಬಂಧಿಸ್ಬೇಕು. ನನ್ನನ್ನು ಯಾರಿಗೂ ಬಂಧಿಸಕ್ಕಾಗಲ್ಲ, ಗೊತ್ತಾಯ್ತಾ? ಯಾರಾದ್ರೂ ನನ್ನ ತಂಟೆಗೆ ಅಥವಾ ನನ್ನ ಸಚಿನ್ ತಂಟೆಗೆ ಬರ್ಬೇಕು, ನಾನು ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಓಂ ಬೂಮ್ ಪಟ್.
ಸಚಿನ್, ಸಚಿನ್ ಬಾ! ಯಾವ ಸಚಿನ್ ಕರೆಯಕ್ಕಾಗಲ್ಲ ನಿಂಗೆ. ಇಲ್ಲ, ನಾನು ಕರೆದ ಸಚಿನ್ ಬರ್ತಾನೆ. ಸಚಿನ್ ಬಾರ್ದೇ ಇರೋ ಥರ ನಾನು ಮಾಡಿದೀನಿ ಕಣೇ. ಏನ್ ಹೆದರ್ಕೋತಿದ್ಯಾ? ಹೆದರೋದು ಮಗ್ನೆ ಅಲ್ಲ ನಾನು. ನಿನ್ನಂತ ದೆವ್ವಗಳನ್ನ ಸಾವಿರ ನೋಡ್ದೀನಿ. ಅಷ್ಟಕ್ಕೂ ನಾನು ಸತ್ತಿರೋದು ನಿಮಗೆ ಗೊತ್ತಿಲ್ವಾ? ನಾನು ಬೇಕು ಬೇಕು ಅಂತ ಸತ್ನಾ? ನಂಗೆ ಸಚಿನ ಬಿಟ್ಟೋಗಕ್ಕಾಗಲ್ಲ, ನಂಗೆ ಸಚಿನ್ ಬೇಕು. ನೋಡಮ್ಮ, ಇದು ಸಣ್ಣ ದೆವ್ವ, ಇದಕ್ಕೆ ಏನು ಗೊತ್ತಿಲ್ಲ, ಚಿಕ್ಕ ಹುಡುಗಿ ಇವಳು. ಅದಕ್ಕೆ ಅವಳಿಗೆ ಏನು ಮಾಡ್ಬೇಕು ಅನ್ನೋ ಗೊತ್ತಾಗಲ್ಲ. ಇವಳನ್ನ ಬಂಧನ ಮಾಡ್ಬೇಕಷ್ಟೇ ಅಮ್ಮ. ಬಂಧನ ಮಾಡಿ ಇವಳ ಬಂಧನದಿಂದ ತೆಗೆದು ದೊಡ್ಡವಳಾದ ಮೇಲೆ ಅವಳ ಬಂಧನ ಮುರಿದು ಅವಳನ್ನು ಮದುವೆ ಮಾಡಿಕೊಡುವ, ಅಂದರೆ ಕೊಲೆ ಮದುವೆ ಮಾಡಿಕೊಡುವ, ಆಯ್ತಾ?
ಹೂ ಸ್ವಾಮಿಗಳೇ, ಆಯ್ತು. ಅಯ್ಯೋ ಪಾಪ ಪ್ರಿಯ, ನಾನು ಅಣ್ಣನ ಎಷ್ಟು ಇಷ್ಟಪಡ್ತಿದ್ಲು, ಅವಳ ಥರ ಅತ್ತಿಗೆ ಸಿಗಲ್ಲ ನನಗೆ. ಅವ್ರಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂತಾನೆ ಗೊತ್ತಾಗ್ತಿಲ್ಲ ಪಾಪ. ಛೇ, ಇದನ್ನೆಲ್ಲ ಹೇಗಪ್ಪ ನೋಡೋದು? ನನ್ನ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ. ನನ್ನ ಮಗ ಸರಿ ಹೋಗ್ಬೇಕು. ನನ್ನ ಮಗ ಹುಚ್ಚಂತರ ಆಡ್ತಿದ್ದಾನೆ. ಸಾರಿ ಪ್ರಿಯ, ಅದಕ್ಕೋಸ್ಕರ ನಿನ್ನ ಬಂಧನ ಮಾಡ್ತಿದ್ದೀವಿ. ಸಾರಿ. ಮುಂದಿನ ಕಾರ್ಯದಲ್ಲಿ ನೀನು ದೊಡ್ಡವಳಾದ್ಮೇಲೆ ನಿಂಗೆ ಮದುವೆ ಮಾಡೋಣ. ಹಾಂ, ಅಂದರೆ ಕೊಲೆ ಮದುವೆ.
ಕೊಲೆ ಮದುವೆ ಅಂದ್ರೆ ಏನಮ್ಮ?
ಕೊಲೆ ಮದುವೆ ಅಂದರೆ ಚಿಕ್ಕದಿರುವಾಗ ಮದುವೆ ಆಗದೆ ಸತ್ತೋಗ್ತಾರಲ್ಲ, ಅವರು ದೊಡ್ಡದಾಗುವಾಗ ಇದು ತೊಂದರೆ ಕೊಡ್ತಾರೆ. ಆಗ ಈ ಕೊಲೆ ಮದುವೆ ಮಾಡೋದು, ಸತ್ತವರಿಗೆ ಸತ್ತವರನ್ನು ತಗೊಂಬಂದು ಮದುವೆ ಮಾಡೋದು.
ಹೌದಾ ಅಮ್ಮ, ನಂಗೆ ಗೊತ್ತಿಲ್ಲ, ಇದೆಲ್ಲ ನಾನು ಕೇಳೇ ಇಲ್ಲ.
ನೀನು ಕೇಳಲ್ಲ ಮಗಳೇ, ನೀನು ಚಿಕ್ಕವಳು.
ಸರಿ ಅಮ್ಮೋರೆ, ಇವಳನ್ನ ಬಂಧನ ಮಾಡೋಣ ಅಲ್ವಾ? ಬೇಡ ಬೇಡ, ಚೀಸ್ ಡಮ್ ಡಮ್, ಬೇಡ ಬೇಡ ಬೇಡ, ಬಿಟ್ಟು ಬೇಡ. ಕ್ಷಮಿಸಮ್ಮ, ನಿನ್ನ ಬಿಟ್ಬಿಡಕ್ಕಾಗಲ್ಲ, ನೀನ್ ತುಂಬಾ ಅಪಾಯಕಾರಿ. ಯಾರಾದ್ರೂ ಬನ್ನಿ, ಕಾಪಾಡಿ ನನ್ನ, ಕಾಪಾಡಿ ಕಾಪಾಡಿ.
ಅಮ್ಮ ಯಾವ ಥರ ಕಿರ್ಚಾಡ್ತಾಳೆ ನೋಡು, ಬಾಟಲ್ ಒಳಗಿದ್ದಾಳಲ್ಲ ಅದಕ್ಕೆ.
ಡಬಾಕ್ ಡಮ್ ಡಮ್. ಅಮ್ಮ ಕಣ್ಮುಚ್ಚಿದ್ಲು.
ಸ್ವಾಮಿಗಳು ಏನೋ ಮಂತ್ರ ಹೇಳಿ ಕಣ್ಣು ಮುಚ್ಚಿಸ್ಬಿಟ್ರು, ಇಲ್ಲ ಅಂದ್ರೆ ಸೌಂಡ್ ಮಾಡ್ತಾಳೆ ಅಲ್ಲ ಅದಕ್ಕೆ. ಹಬ್ಬ, ಮನೆ ಎಷ್ಟು ಪ್ರಶಾಂತವಾಗಿದೆ. ನನ್ನ ಮಗನಿಗೆ ಬೇಗ ಮದುವೆ ಮಾಡಿಬಿಡ್ಬೇಕು.
ಹ್ಞೂ ಅಮ್ಮ, ಪ್ರಿಯಾನ ಮಿಸ್ ಮಾಡ್ಕೋತಾ ಇದ್ದಾನೆ ಅಣ್ಣ.
ಏನ್ ಮಾಡೋಕ್ಕಾಗುತ್ತೆ ಮಗಳೇ?
ಹೌದು ಅಮ್ಮ.
ಪಾಪ ಅವನ್ ಪ್ರಿಯ ಸತ್ತೋಗ್ತಾಳೆ ಅಂತ ಅವನಿಗೆ ಗೊತ್ತಿತ್ತ? ಅವನು ತುಂಬ ಪ್ರೀತಿ ಮಾಡ್ತಿದ್ದ, ಆದ್ರೆ ಅವನ ಪ್ರೀತಿ ಅವನಿಗೆ ಸಿಗ್ಲಿಲ್ಲ. ಅವನ ಹಣೆಯಲ್ಲಿ ಏನು ಬರುತ್ತೆ ಅದೇ ಸಿಗೋದಲ್ವಾ?
ಹ್ಞೂ ಅಮ್ಮ. ಅತ್ತಿಗೆ ಹೋದ್ಲಮ್ಮ? ಬಂದೆ ಕಣೆಯ ಚಿನ್ಮಿನಿ. <laughs> ಅತ್ತಿಗೆ ಬಂದ್ರು. ನನ್ನ ಅತ್ತಿಗೆ ಪ್ರಿಯ ಅತ್ತಿಗೆ ಇದ್ರೆ ಎಷ್ಟು ಚಂದ ಇತ್ತು. ಪಾಪ ಅಣ್ಣನಿಗೆಲ್ಲ ಮರ್ತೋಗಿದೆ.
ಏ ಅಲ್ಲಿ ಸ್ವಲ್ಪ ಕೆಲಸ ಮಾಡಿ, ಅಮ್ಮನ್ ಸ್ವಲ್ಪ ಹೆಲ್ಪ್ ಮಾಡ್ಕಣೆ.
ಮಾಡ್ತೀನಿ ರೀ, ಮಾಡ್ತೀನಿ.
ಇರೋ ಬಿಡು, ಸುಮ್ಮನೆ ಇರು. ಪಾಪ ಅವಳಿಗೆ ಏನು ಗೊತ್ತಿರುತ್ತೆ, ಅಮೆರಿಕದಿಂದ ಬಂದವಳಲ್ಲ. ಮುಂದಕ್ಕೆ ಕಲಿತಾಳೆ ಬಿಡು, ನಾನು ಕಲ್ಸ್ಕೊಡ್ತೀನಿ.
Thank you ಅತ್ತೆಮ್ಮ.
ಇರ್ಲಿ ಬಿಡು.
ನೋಡ್ರಿ, ಅತ್ತೆ ಸಪೋರ್ಟ್ ಮಾಡ್ತಾರೆ ನಂಗೆ. ನೀವು ಇದ್ದೀರಾ, ನಂಗೆ ಸಪೋರ್ಟೇ ಮಾಡಲ್ಲ.
ಹಾ, ಆಯ್ತಪ್ಪ.
ಛೇ, ಪ್ರಿಯ ಅತ್ತಿಗೆ ಇದ್ದಿದ್ದು ಎಷ್ಟು ಚಂದ ಇರ್ತಿತ್ತು. ಛೇ.
ಎಷ್ಟು ವರ್ಷ ಆಯ್ತು ನಮ್ಮ ಪ್ರಿಯ ಅತ್ತಿಗೆ ಸತ್ತೋಗಿ. ಇವಾಗ ಅವ್ರು ಬಂಧನದಿಂದ ಹೊರಗಡೆ ಬಂದಿರ್ತಾರಾ?